ಏಯ್, ಎಷ್ಟ್ ಸಲ ಹೇಳಿಲ್ಲ ನಿನಗ ಈ ಹಳೆಯ ಮೋಡ್ಕ ಸೈಕಲ್ ಇಟ್ಕೊಂಡ್ ನನ್ ಬೆನ್ ಹತ್ತ ಬೇಡ ಅಂತ ಹೇಳಿ. ನೋಡಿದ್ರಲ್ಲ ಏನ್ ತಿಳ್ಕೊಳಕಿಲ್ಲ.
ಏ ನಾನು ಕಾರ ತರವ, ಆದ್ರ ಡ್ರೈವಿಂಗ್ ಬರಂಗಿಲ್ಲ ಅಂತೇಳಿ ಕಾರ್ ಬಿಟ್ಟೀನಿ. ನೋಡಿದಿಲ್ಲ, ಬೆಂಗಳೂರಿನಿಂದ ಒಂದು ಕಾರ್ ತರ್ಬೇಕಾದ್ರೆ ಎಷ್ಟು ಶ್ರಮ ಪಟ್ಟಿನಿ.
ಏನ್ ಶ್ರಮ ಪಟ್ಟೆನಯಪ್ಪ,
ತಿಂಗಳಗಟ್ಲೆ ಒತ್ಕೊಂಡು ಬಂದಿನಿ. ಏ ಕೋಡಿ ಅವಾಗ ಬಂದ್ ಮುಟ್ಟೀನಿ.
ನಿನ್ ಹೆಣ ಎತ್ಲಿ ನೀ ಯಾವಾಗಾರ ಬಂದು ಮುಟ್ಟೋಲ್ಯಾಕ. ಈ ಸೈಕಲ್ ಅಲ್ಲ, ನೀ ನನ್ ಬೆನ್ ಹತ್ತಿದಕ್ಕ ನನ್ನ ಮರ್ಯಾದೆ ಹೊಂಟೈತಿ. ನಾ ಬಾಜಾರ್ನ ಹೊಂಟ್ರ ಸಾಕು, ಹೊಂಟಾರ ನೋಡ್ ಅಪ್ಪ ಮಗಳು ಇಲ್ಲ ಕಾಕಾ ಮಗಳು ಹೊಂಟಾರ ನೋಡ್ ಅಂತಾರ. ಎಂತ ಇದ್ಯಾರ ಜೋಡಾಕಿ ಕುಂತಿ ನನಗ.
ಏನೇ ಅವ್ರದ್ದೇನು ಗಂಟು ಹೋಗತ್ತಲೆ, ನಾನ್ ನಿನ್ನ ಗಂಡ ಅದೀನಿ ಗಂಡ.
ನೀ ನನ್ನ ಗಂಡ ಅಂತ ನನಗ ನಿನಗ ಅಟ್ಟೆ ಗೊತ್ತು, ಊರಾನ ಮಂದಿ ಗೊತ್ತಿಲ್ಲಲ್ಲ.
ಹಾ, ಎಲ್ಲರಿಗೂ ಗೊತ್ತೈತೆ, ನೀನ್ ಹಂಗ ಮಾಡಿಲ್ಲ ಪ್ರಚಾರ ನನ್ನ.
ಏನ್ ನೀನಂತ ಮುದ್ಕೊಂಡ್ ತಗೊಂಡ ಪ್ರಚಾರ ಮಾಡ್ಕೊತ ಬರ್ಲೇನ?
ಅಂದ್ರೆ ಹಿಂಗ್ ಮಾಡಿ ಮಾಡಿ ಮೂಲೆ ಕುಂದರ್ಸಿ ನಾನು ಹೆಣ ಎತ್ತಿದಿ. ಗಂಡ ಅನ್ನೋದು ಕಬರಿಲ್ಲ ನಿನಗ.
ನಾ ಒಬ್ಬಕ್ಕೆ ಹೊಂಟ್ರ ನಿನಗ ಏನ್ ತ್ರಾಸ ಆಕತಿ?
ನಾನ್ ನಿನ್ನ ಒಬ್ಬಾಕಿನ ಬಿಡಂಗಿಲ್ಲ ನೋಡು. ಯಾಕೆ ಹೇಳು?
ಯಾಕ
ಅಲ್ಲ, ಕಾಲ್ಮಾನ ಸೂಕ್ಷ್ಮ ಐತಿ ಈಗ. ಗಂಡು ಹುಡುಗರು ಬಾಳ ಬೆರಕಿ ನನ್ನ ಮಕ್ಕಳು. ಒಬ್ಬೊಬ್ಬೊಬ್ಬೊಬ್ಬ ಫಿಗರ್ ಭಾರಿ ಐತಂದ್ರ ಬೆನ್ನ ಹತ್ತಿ ಹೆಚ್ಚು ಕಮ್ಮಿ ನಾಳೆ ಏನಾರ ಆತಂದ್ರ ನನಗ ಅಪವಾದ ಬರ್ತದ ನೋಡು. ಅವನು ಮುದುಕ ಏನ ಮಾಡ್ಯಾನ, ಏನ ಗದ್ಲ ಅಭಿಷಾನ ಅಂತಾರ. ಅದಕ್ಕೆ ಗಂಡ ಜೊತೆಗೆ ಬಂದ್ರ ನಿನಗೂ ಒಂದ್ ನಮೂನಿ ವೆರೈಟಿ, ನನಗೂ ಒಂದ್ ನಮೂನಿ ವೆರೈಟಿ.
ಎಲ್ಲಿ ವೆರೈಟಿ ತಂದಿ? ನೆಟ್ ನಿನ್ ಕೈಯಾಗ ಸೈಕಲ್ ನಿಂದ್ರವಲ್ತ, ನೀನ್ ನನ್ನೇನ್ ನೋಡ್ಕೊಳಕ್ ಬರ್ತಿ? ಹಿಂದ ಬೆನ್ನತ್ತಿ ಬಂದಾನ ಇಲ್ಲಿ ನೋಡ್ತಾನ.
ಗಂಡಗ ಗಂಡಗ ತಿವಿತಿದಿ.
ಮತ್ತ ಬಿಟ್ಟ ನಿನಗ.
ಅಯ್ಯೋ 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 ಅಯ್ಯೋ, ಗಾಂವ ದಿನ ಅಂತ ದಿಮಾಕ್ ಮಾಡ್ಬೇಡ.
ನೀನು ಬಹಳ ದಿಮಾಕ್ ಮಾಡ್ಬೇಡ ನನ್ನ ಮುಂದೆ ಇದೊಂದ್ ಸೈಕಲ್ ಇಟ್ಕೊಂಡು.
ಹಾ ಬೇ, ನಾ ಮನಸ್ಸು ಮಾಡಿದ್ರೆ ಬುಲೆಟ್ ಮೇಲೆ ಕುಂದರ್ಸ್ಕೊಂಡು ಅಡ್ಡಾಡ್ತೀನಿ.
ಹಾ, ಏನ್ ಹೊಡ್ಯಾಕಾರ ಬರುತ್ತ ನಿನಗ?
ಏನ್ ಮಾಡುದ್ ಬಿಡಲೆ, ಬ್ಯಾಲೆನ್ಸ್ ಸಿಗಂಗಿಲ್ಲ ಅಂತ ಬಿಟ್ಟಿನ.
ಹಾ,
ಮತ್ ಈ ಸೈಕಲ್ ಎದಕ್ ತಗೊಂಡು ಹೊಂಟೀನಿ ಅಂದಿ?
ನೀ ಹೊಡ್ಯಾಕಿರ್ಬೇಕ.
ಇದ ನನಗ ಒಂದ್ ನಮೂನಿ ಆಧಾರ.
ಹಾ,
ಇದು ಒಮ್ಮೆ ಕೆಡುತ್ತದ. ಮೊನ್ನೆ ಇಲ್ಲಿ ಖರ್ಚು ಬಿದ್ದಿತ್ತಲ್ಲ, ಎದುರು ತಂದೆಲ್ಲ ಸೈಕಲ್ ಮೇಲೆ ಬಿದ್ದಿದ್ದೆ.
ಎದರ್ದ? ನಾ ಎಲ್ಲ ಗಟರ್ನ ಬಿದ್ದು ಬಂದಿ ಅಂತ ಮಾಡಿದ್ನಲ್ಲ.
ಏ ಹಂಗ ಅದಕ್ಕ ನಿನ್ನಿಂದ ನಾ ಯಾವಾಗಲೂ ಹೊತ್ಕೊಂಡ ಬರ್ತೀನಿ ಇದನ್ನ.
ಹಾ, ಇದನ್ ಹೊತ್ಕೊಂಡ್ ಬರ್ತಿ, ಇದನ್ ಹೊತ್ಕೊಂಡ್ ಬರ್ತಿ, ನನ್ನೇ ನೋಡಕ್ ಬರುದಿಲ್ಲ ನೀ ಹಂಗಾರ.
ಹ್ಮ್, ಅಯ್ಯ ಗಂಡ ಬೇಕು ಜೊತೆಗೆ. ಏ ಇದು ಬೇಡ ಹೌದಲ್ಲ ನಿನಗ?
ಬ್ಯಾಡ ತಗದಾಗ ಆ ಕಡೆ
ತೆಗದ ಬೇಡ, ನೀ ಬೇಡ ಅಂದ್ರೆ ಸೈಕಲ್ ಬೇಡ. ನಡಿ ನಡಿ ನೀ.
ಡಿಗ್ರಿ ಹಿಡ್ಕೊಂಡ್ ಬೆನ್ ಹತ್ತವ ನೀನ.
ಹೌದು, ನನ್ನ ಕೈಯಾಗ ಏನಾರು ಸಿಗ್ಬೇಕು, ಇಲ್ಲ ಅಂದ್ರೆ ನನ್ನ ಬ್ಯಾಲೆನ್ಸ್ ಸಿಗಂಗಿಲ್ಲ.
ಯಾವ ಮೂಲ್ಯಾಗಾರ ಕುಂತಿದ್ದೆ ನನಗ್ ಜೋಡಾಗಿ.
ಆ ಹ್ಮ್,
ಬಾ. ಅಯ್ಯ ನಿನ್ ಬಾಯ ಮಣ್ಣಾಕ್ಲಿ, ಏನ್ ನೋಡ್ಕೊತ ಹೊಂಟಿ ಹಂಗ ಮುಂದ?
ಇಲ್ಲ, ನನ್ನ ಸೈಕಲ್ ನನ್ನ ದೋಸ್ತದು. ಇಷ್ಟು ದಿನ ನನ್ನ ಜೋಡಿನ ಬಾಳ್ವೆ ಮಾಡ್ಯದದು. ಮತ್ತೆ ಅದನ್ನ ಬಿಟ್ಟು ಹೋದ್ರ ಮಂದಿ ಏನ್ ಅಂದಾರ, ಯಾರು ತಗೊಂಡು ಹೋದ್ರ ಏನು ಹೊಯ್ಕೊಳ್ಳೆ?
ನನ್ನರ್ ಬಿಡೋ ಮಾರ, ನಾನು ಹೊಕ್ಕಿ ಹೋಗ ಕಡೆ ಸೈಕಲ್ ಇಂದ.
ಹಂಗ ಅದನ್ನು ಬಿಡಂಗಿಲ್ಲ, ನಿನ್ನೂ ಬಿಡಂಗಿಲ್ಲ.
ಏ ಅಂತ ಜೋಡಾದಿನಿ, ಅದನ್ನು ಬಿಡಂಗಿಲ್ಲ ಇದನ್ನು ಬಿಡಂಗಿಲ್ಲ ಅನ್ಕೋತ.
ಆ ನೀ ಎಲ್ಲ ಹಗರ್ಕ ಹಾರ್ಕೋಬೇಕಂದಿದಿ.
ಸರಿ ಬಾ.
ನಡಿ, ಸೈಕಲ್ ತರಕ್ ಹಿಂದಗಡೆ ಬರ್ತೀನಿ, ನೀನ್ ಬಿಟ್ಟು ಬಂದು.
ಸಂಗೆ, ಆ ಮುದುಕನ ಹೆಂಡ್ತೇನು ಫುಲ್ ಗಿಚ್ಚದಾಳತ್ತ.
ಏನು ಅವ ಸೀರಿ ಸಿದ್ದಾನೆ ಅಂತ ಹೇಳೈತಿ ಇಲ್ಲಿ.
ಹ್ಮ್.
ಆಯ್ತು, ಬಾರಿ ಗಿಚ್ಚದಾಳೆ. ಆದ್ರ ಅವನ ನೋಡ, ಎಕ್ಸ್ಪೈರ್ ಆಗಿ ಡೇಟ್ ಇದ್ದಂಗ ಅದಾನ ಮಂಗೆ ಅಡಿಸಿ ಮಗ ಅವ.
ಹ್ಮ್.
ಏನ್ ಮಾಡೋದು, ಹೆಂಡತಿ ಸೀರೆ ಹಿಡ್ಕೊಂಡು ಅಡ್ಡಾಡ್ತಿರ್ತಾನೆ ಯಾವತ್ತು ಯಾವತ್ತು.
ಯಾವತ್ತು
ಹೆಂಡತಿ ಗಿಚ್ಚದಾಳ ಅಂತೇಳಿ ಮುದ್ಕನ್ ಹುಚ್ಚ ಹಿಡ್ದೈತಿ. ಆ ಮೊನ್ನೆ ಮನಿ ಮುಂದೆ ಹಯ್ಯಾನ ಅವನು ನಾಯಿ ಚೂ ಬಿಟ್ಟ ನೋಡ್ಲಿ.
ಚೂಬಿಟ್ಟನ
ಬೇಷ್ ಮಾಡ್ಯಾನ ನಿಮ್ಮಂಥವ್ರಿಗೆ ನಾಯಿನೇ ಚೂ ಬಿಡ್ಬೇಕ. ಏನು ಹುಚ್ಚದಿರೋ ಅವ್ರ ಮಂದಿ ಮನಿ ಮುಂದೆ ಹಾಯ್ಲಕ್ ತಿಳಿಯಂಗಿಲ್ಲ ನಿಮಗೆ.
ಅಲ್ಲ, ಮನಿ ಮುಂದೆ ದಾರಿ ಐತಿ ಅಂತೇಳಿ ಹೈತೀವಪ್ಪ ನಾವು.
ಏ ಹುಚ್ಚಿ, ಹಂಗೆ ಹೋಗ್ತಾರ ಮಂದಿ ಮನಿ ಮುಂದೆ ಹಾಯ್ತಾರ ನಂಗೆ.
ನಡಿ. ಅಯ್ಯಪ್ಪ ಅಯ್ಯಪ್ಪ, ಅಲ್ಲಿ ನೋಡ್ಲಿ, ಹೆಂಡತಿ ಸೀರೆ ಹಿಡ್ಕೊಂಡು ಹೆಂಗ್ ಬರತ್ತಾರ.
ಏ ಏನಾಯ್ತು ಲೇ
ನೆದ್ರ ಆ ಕಡೆ ಹೊತ್ತ ಬನ್ನಿ.
ಸಂಗ್ಯಾ?
ಏನು?
ಈಕಿ ಬ್ಯೂಟಿ ಪಾರ್ಲರ್ಗೆ ಹೋಗಿಳ ಏನು? ಎಷ್ಟು ಬೆಳ್ಳಗದಾಳು ಹುಚ್ಚಿ.
ಬ್ಯೂಟಿ ಪಾರ್ಲರ್ಕ ಹೋಗ್ಯಾಳ, ನಾಯಿ ನೆಕ್ಕಿದಂಗ ಆಗೈತ್, ಹೋಗು ನಡಿ.
ಏನದು?
ಮಾರಿ
ಏ ನಿನ್ನ ಅವ್ನು ಹಂಗ್ಯಾಕೆ ಮಾತಾಡ್ತೀರಿ?
ನಡಿ ನಡಿ.
ಏ ಬೆನ್ನ ಹತ್ಬೇಡ್ರಿ, ಮೊದಲೇ ಸಂಶಯಗಾರ ಮುದುಕೈತೆ ಅದ.
ಏ ಗಪ್ಪಿಡ್ಲ, ಎಲ್ಲಿ ಸಂಶಯದಲ್ಲಿ? ಏ ಸಿರಿಸಿದ್ಯಾ ಸಿರಿಸಿದ್ಯಾ.
ಮೆಟ್ಲೆ ಹೊಡಸ್ತಾನ ಪೂ ಇವ, ಒದರ್ಬೇಡ ಓ. ಏ
ಏ ಅವ್ವ, ಏ ನಿನ್ ಹೆಣ ಎತ್ಲಿ ಸೆರಗ್ ಬಿಡ ನೀನ. ನೋಡಲ್ಲಿ ಹೆಂಗ್ ಒದರಾತಾರ, ಆ ಹುಡುಗ ಸಹಿತ ಒದರ ಆತೈತ್ ನೀ ಸಿರಿ ಸೆರಗ್ ಹಿಡ್ದದಕ್ಕ. ಬಿಡ.
ಎಲೇ 108 ಮಂದಿ ಮಾತಾಡ್ಲಿ, ಬೇಕಾದವ್ರು ಬೇಕಾದನ್ಲಿ, ನಾ ಮಾತ್ರ ಶರಗ್ ಬಿಡಂಗಿಲ್ಲ. ಯಾಕೆ ಹೇಳು?
ಯಾಕ
ದಾಳಿ ಬಿಟ್ಟದ್ಲೆ ಈಗ ನೀನು ಶರ್ಗ ನನಗ ಆಸ್ರ, ಇಲ್ಲ ಅಂದ್ರ ನಾ ಸಿಗಂಗಿಲ್ಲ ನೋಡು, ಮತ್ತೆ ಹೇಳ್ತೀನಿ.
ಬಿಡ, ಮಂದಿ ನೋಡ್ ನಗ್ತಾರ.
ಅಯ್ಯೋ ಅಯ್ಯೋ, ನನಗ್ ಜೋಲಿ ಸಾಲಂಗಿಲ್ಲ. ನಡಿಯ
ಎಂತದ್ ಕಟ್ಟಿದ್ರ ಯಪ್ಪ ನನಗಂತೀನಿ ನಾನು.
ನಡಿ.
ಸಂಗ್ಯಾ, ಈ ಕಡೆ ಹೊಳಬ್ಯಾಡ ನೀ.
ಯಾಕೊಲೆ?
ಏ ಆಕಿ ನನ್ನ ನೋಡ್ಕೋತ ಹೊಂಟಾಳ ಒಲೆ.
ಏ ಮಗನ ಒದ್ರದವನ ನಾನು ಅದ್ರಿ.
ಏ ನೀ ಏನು ನೋಡ್ತೇಲೆ? ಏ ನೀವಿಬ್ರು ಇಲ್ಲೇ ಇರೋ, ನನಗೆ ಲುಕ್ ಕೊಟ್ಟಾಳಕಿ, ನಾನ ಬೆನ್ನ ಹತ್ತಿ ಬರ್ತಾನೆ. ಕಡೆಗೆ ಅವ್ರ ಮನ್ಯಾಗ ನಾ ಎಂಥದೈತಿ ನೋಡ್ರಿ ಬರ್ತಾನ. ಬಂದ್ಗಿದ್ದೀರ ಹಿಂದಿಂದ ಕೆರು ತೊಗೊಂಡ ಹೊಡಿತೀನಿ ಬಂದ್ರೆ ಅಂದ್ರೆ.
ನಿಮ್ ಕಾಕಾಲಿ ಅವ.
ಸಂಗ್ಯಾ ನೋಡ್ ಮಗ ಹೆಂಗ್ ಬಿಟ್ಟು ಹೋದ್ ನಮ್ ಇಬ್ಬರನ್ನ ಇಲ್ಲಿ.
ಹಾ ಬಿಟ್ಟು ಹೋಗಾನ. ಮೊನ್ನೆನೇ ಹಂಗ್ ಸುಮಾರು ಐತ್ಲೆ ದೋಸ್ತ, ಏನ್ ಮಾಡಕ್ ಬರಲ್ಲ ನೋಡ. ಮುದಕ ಸೆರಗ್ ಹಿಡ್ಕೊಂಡ್ ಹೊಂಟಾನ ಇವ, ಬೆನ್ನ ಹತ್ತಿ ಹೋದ. ಆ ಸಂಸಾರದಾಗ ಹುಳಿ ಹಿಂಡತನ ಬಿಡುದಿಲ್ಲ ಇವ ಮಗ. ಏನ್ ಇದಕ್ ನಾನ್ ಸುಮ್ಮಿರ್ತನತ್ ಮಾಡಿ ಎನ್ನಿ? ನಾನು ಏನಾರ ಮಾಡತ್ತೀನಿ, ಇದನ್ನ ಬಿಡಂಗೇ ಇಲ್ಲ ಬಾ ಅವನು.
ಯವ್ವ, ಇದ್ರ ಹೆಣ ಎತ್ಲಿ, ಇದ್ರ ಬಿಕ್ಕೊಂದ್ ಬೀಳಿ, ಏನಂದ್ ಸೆರಗ್ ಹಿಡ್ಕೊಂಡ್ ಬೆನ್ ಹತ್ತೈತಿ, ಇದಿ ಬೆನ್ ಹತ್ತಿದಂಗ. ಏನಾರ ಬಿಡ್ತೇನ ಮುದಾಡಿ ಅವ ಇದ ಸರಿ. ಕುಂತಲ್ ಹೋಗಿ ನೀರ್ ತಗೊಂಬ.
ಏ ತಡಿಯ, ನನ್ ಕಾಚು ಬಿಚ್ಚದ ನಿಂದೇನು?
ಇದೆಲ್ಲಾ ಬಿಚ್ಚ ಹೋಗುತ್ ನಿಂದ್, ಹೋಗಿ ನೀರ್ ತಗೊಂಬ, ಕುಂದಿರ್ತಲ್ ಬರೀ.
ಏ ನನಗೆ ಹೇಳ್ತೀಯಲ್ಲ, ನನಗ ಅಲ್ಲೇ ಬಾಯಾರಿಕೆ ಆಗಿತ್ತು, ಆದ್ರೂನು ನಾ ಇನ್ನ ನೀರ್ ಕುಡ್ದಿಲ್ಲ, ನಿನಗ ತಂದು ಕೊಡ್ಲಿ ಅನ್ನ.
ಈಗಾರ ಮನ್ಯಾಗ ಕುಂತೀನಿ, ಈಗಾರ ಬಿಡ್ತಿಲ್ಲ. ಅಲ್ಲಿದಿಂದ ಇಲ್ಲಿ ಮಟ್ಟ ಸೆರಗ ಹಿಡ್ಕೊಂಡ್ ಬಂದಿ, ಈಗಾರ ಕಾಲ್ ಹಿಡ್ದು ಕುಂದ್ರಾವದೇನ?
ಏ ಶರ್ಗಲ್ಲ, ಕಾಲಾದ್ರೂ ಹಿಡಿಯವನ, ಕೈ ಆದ್ರೂ ಹಿಡಿಯವನ, ನಿನ್ನ ಶರ್ಗನು ಹಿಡಿಯವನ. ನಾ ಗಂಡ ಅದೀನಿ ಗಂಡ, ಏನ್ ಹಿಡಿದ್ರು ನೀ ಸುಮ್ಮಿರ್ಬೇಕು.
ಹೊರಗಟ್ಟ ಮನ್ಯಾಗ ಬಂದ್ರು ಹಿಡಿತನಂದ್ರ ಬಿಟ್ಟೆ ನಿನಗ.
ಮತ್ತೆ ಮಂದ್ಯಾಗ ಹಿಡಿಲ?
ಏನ್ ಮತ್ತೆ ಮಂದ್ಯಾಗ ಹಿಡ್ಕೊಂಡ ಬಂದೆ ಅಲ್ಲ ಸರಿಯಾಗ.
ಅಲ್ಲೆಲ್ಲಿ ಮಂದಿ ಇದ್ರು ಏನೋ ಒಂದ್ ಮೂರ್ನಾಲ್ಕು ಅವು ಬಾಕಿಗೆ ಬರ್ಲಾರ್ದು ಇದ್ದು.
ಹಾ,
ಮತ್ತೇನ ನೀನು ಗಂಡ ಅಂದ್ರೆ ಏನ್ ಕಿಮ್ಮತ್ತಿಲ್ಲ ಏನ್ ನಿನಗ?
ನೀ ಅಂದ್ರ ಕಿಮ್ಮತ್ತ ಇಲ್ಲೋಡ್ ನನಗ.
ಮದ್ವೆ ಯಾಕಾದಿ?
ನಮ್ಮಪ್ಪ ನಮ್ಮವ್ವ ಜೋರ್ ಮಾಡ್ಕೊಂತಾರೆ, ನಾನಾಗ ಓಡ್ ಬಂದಿದ್ದೇನೆ ಮಾಡ್ಕೋತೀನಿ ಅಂತ ಹೇಳಿ.
ಅಯ್ಯ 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 ಅಯ್ಯ, ಮೊದಲಿಂದ ನನಗ ಲೈನ್ ಹೊಡೆದು ಲೈನ್ ಹೊಡೆದು ಈ ಫಿಗರ್ ಹಿಡಿಸೋದಂತ ಬ್ಯಾನ್ ಹತ್ತಿದ್ವಿ ಒಂದಿಷ್ಟ್ ದಿನ.
ಹೌದು.
ನಮಸ್ಕಾರ ರೀ ಶ್ರೀಮುತ್ಯ.
ಹಾ
ಹೇಳ್ರಿ ಶ್ರೀಮುತ್ಯ ಅನ್ಯಾಳ್ರಿ.
ಹಿಂಗ ಹಾ ಹಾ ಮುತ್ಯ ಅಂತ ನಿನ್ನ ಅವನು ಯಾಕ ತಿಂಡಿ ನಿಂದು? ಏ ಮಗನ, ಮುತ್ಯ ಕಂಡಂಗ ಕಾಣ್ತೀನಿ ಅಲ್ಲಿ ನೋಡಿಕಿ. ನಾನು ಹೆಂಡ್ತಿ, ಆಕೆ ಗಂಡನ. ಅವ್ರ ಏನ್ ತಿಳ್ಕೊಂಡಾರು? ಆಕಿಗೆ ಅಂಟಿ ಅನ್ನು, ನನಗ ಅಂಕಲ್ ಅನ್ನ. ಯಪ್ಪ,
ಹಾ ಆಯ್ತಲ್ರಿ. ಅಂಟಿನ್ ಜರ ಒಂದ್ ಸ್ವಲ್ಪ ಒಳಗ್ ಕಳ್ಸಲ್ರಿ, ಸ್ವಲ್ಪ ಮಾತಾಡೋದೈತ್ರಿ, ಒಳಗ್ ಕಳ್ಸ್ರಿ.
ಯಾಕೋ ಅಲೇ? ಯಾರ ಜೋಡಿ
ನಿಮ್ ಕೂಡ ಐತ್ರಿ, ಅಂಟಿನ್ ಜರ ಒಳಗ್ ಕಳಿಸ್ರಿ.
ಆತಾಳ ಕಳಿಸ್ತೀನಿ. ಏಯ್, ಎಲ್ಲ ಮಾತಾಡೋದೈತೆ ಅಂತ ನೀವು ಒಳ ನಡಿ.
ಯಾಕೆ ಎಷ್ಟು ಶೆಟೆ ಐತಿ ಅಲ್ಲ?
ಮಂದಿ ಬಂದಾಗರ ಒಂಜರ ಕಿಮ್ಮತ್ ಕೊಡು, ಹಂಗ ಮಾಡ್ಬೇಡ.
ನೀನು ಮಂದಿ ಬಂದಾಗ ನೆಟ್ಟಗ್ ಮಾತಾಡೋದ್ ಕಲಿ.
ಹೋಗು ಹೋಗು ಹೋಗು.
ಅತಿ ಶೆಟ್ಟಿ ಬೇಡ, ನಾನು ಮುಂದೆ ಏರ್ತೀನಿ ನೋಡ್ ನಾವ.
ಏನ್ ಹೇಳೋ ಮಗನ?
ಯಾವ್ದೊಂದು ಬಾಳ ಇಂಪಾರ್ಟೆಂಟ್ ವಿಷಯ ಐತ್ರಿ.
ಏನಲ್ಲಿ ಅದು ಇಂಪಾರ್ಟೆಂಟು?
ಹೇಳಿದ್ಮೇಲೆ ನನಗೇನು ಅನ್ಬಾರ್ದ್ರಿ,
ಹೆಂಗ ಅದೇ ನೀ ಹೇಳ್ತಿ ಅಂದ್ರ ನಾ ಕೇಳ್ತೀನಿ ಅಂದ್ರ ಐತಿ ನನ್.
ಬೈಬಾರ್ದ್ರಿ.
ಹೇಳು ಹೇಳು ಏನು?
ನಿಮ್ ಹೆಂಡತಿ ಮ್ಯಾಲ ಇಬ್ರು ಕಣ್ ಹಾಕ್ಯಾರ್ರಿ.
ಹಾ, ಏನಂತೀಲಿ?
ನಾ ಮೊದಲ ಹೇಳಿನ್ರಿ, ಸಿಟ್ಟಿಗೆ ಬರ್ಬೇಡ್ರಿ.
ಹಾ ಹಾ ಹಾ
ಅವ್ರ ಮಾತ್ರ ಬಾಳ ಡೇಂಜರ್ ನನ್ ಮಕ್ಳು ಆಡ್ರಿ. ಒಬ್ಬ ಕಡೆ ಯಾವಾಗ ಹಾರ್ಸೊಂದ್ ಹೊಕ್ಕಾನ ಹೇಳಕ್ ಬರಂಗಿಲ್ರಿ.
ಬಿಡಲಿ, ನಾ ಆಕಿ ಶರ್ಗ ಹಿಡ್ಕೊಂಡು ಅಡ್ಡಾಡ್ತಿರ್ತೀನಿ. ಎದಕ್ ಅಡ್ಡಾಡ್ತಿರ್ತೀನಿ?
ಹ್ಮ್
ಇಂತ ನನ್ನ ಮಕ್ಳು ನಾನು ಹೆಂಡತಿ ಮೇಲೆ ಕಣ್ಣು ಹಾಕಿರ್ತಾರ ಅಂತೇಳಿ.
ಹ್ಮ್ ಆ
ಅಲವನ ಅವನವನು ಮುಟ್ಟ್ಯಾರ ಯಾವನಾರ ಬಂದು ನಾನು ಹೇಳ್ತೀನಿ. ನಾನು ಹೆಂಡತಿಯಿಂದ ನಾ ಇರೋ ತನಕ ಯಾವನಾರ ಟಿಚ್ ಮಾಡ್ಯಾನೇನು?
ಟಿಚ್ಚಲ್ ಮತ್ತೆ ಅದು ಅದಕ್ ಟಚ್ ಅಂತಾರ.
ಯಾವ್ದಾರ ಇರ್ಲಿಲ್ಲ, ಮುತ್ಯ ಮುತ್ಯ ಅನ್ಬ್ಯಾಡ ನಿನ್ನ ಅವನು ಮ್ಯಾಗ ಮ್ಯಾಗ.
ಓ ಆಯ್ತ್ರಿ ಅಂಕಲ್.
ಮತ್ತೆ ನಿನ್ನ ಇಕ್ಕರಿಸಿ ಬಿಡ್ತೀನಿ ನೋಡ್, ನಾ ಹೇಳ್ತೀನಿ.
ಹಾ ಆಯ್ತ್ರಿ ಅಂಕಲ್.
ಆಯ್ತಿಲ್ಲ, ಹೋಗು ಹೋಗು.
ಹಾ ರೀ ಅಂಕಲ್.
ಯಾವ ಬರ್ತಾನ ನೋಡ್ತೀನಿ.
ಹ್ಮ್
ಮ್ಯಾಗ ಮ್ಯಾಗ ಬಂದ್ ಹೇಳ್ಕೊಂತ ಇರು.
ಹ್ಮ್
ಕಣ್ಣು ಹಾಕಿದಾವ ಅಂದ್ರ ಕಣ್ಣ ತೆಗಿನು.
ಹಾ
ಆದ್ರ ಮಗನ ಮತ್ತೆ ನೀ ಏನಾರ ಸಣ್ಣಾಗಿ ಕೈ ಹಾಕಿ ಏನ್ ಮತ್ತೆ
ಏ ಇಲ್ರಿ, ನಾ ಸಣ್ಣ ಹುಡುಗನ ಗತ್ಲೆ ನಾ ಅದೀನಿ, ನಾ ಯಾರ ಮೇಲ್ ಕಣ್ ಹಾಕ್ಲಿ?
ಹೇಳಾಕ ಬರಂಗಿಲ್ಲಪ್ಪ.
ಹ್ಮ್ ಹ್ಮ್
ಈಟಿದ್ದವ್ರು ಏನ್ ಇರ್ತಾರಲ್ಲ ಅವ್ರದ ದೊಡ್ಡ ಕೆಲಸ. ನೀವೇನು ಹಗರು ಮಾಡ್ತೀರಿ ಏನು? ಸಿನಿಮಾದಾಗಿನ ಪಾರ್ಟ್ ಎಲ್ಲಾ ಗೊತ್ತೈತೆ ನಡಿ. ಹಾ, ಅದ ಏನ್ ಹೇಳಿದೆ?
ಆಯ್ತಲ್ರಿ, ಹೋಗಿ ಬರ್ತೀನಿ ತಗೋರಿ.
ಮ್ಯಾಗ ಮ್ಯಾಗ ಬರ್ಕೊಂತ ಹೋಗ್ಕೊಂತಿರು.
ಹಾ ಬಂದ್ ಹೇಳ್ತೀನಿ ತಗೋರಿ.
ಅವ ಯಾವನಾರ ನಾನು ಹೆಂಡತಿ ಸುದ್ದಿಗೆ ಬಂದವಾಗ.
ಹಾ ಆಯ್ತಲ್ರಿ ಮತ್ತೆ.
ಹಾ, ಹಿಂಬಡ್ದ ನರ ತೆಗಿಣು, ಚಿಂತೆ ಮಾಡ್ಬೇಡ.
ಹಾ ಏ ಆಯ್ತ್ ಆಯ್ತ್ ಮತ್ತೆ ಹೋಗಿ ಬರ್ತೀವ್ರಿ ನಾವು.
ಮುತ್ಯ ಅನ್ಬೇಡ ನಿನ್ನ ಅವನು.
ಏ ಅನ್ನಂಗಿಲ್ಲ ಹೇಳ್ರಿ, ಹೋಗ್ತೀವಿ.
ಚಿನ್ನು, ಏ ಚಿನ್ನು, ನಾ ಜರ ಹಿಟ್ನಾಳಿಗೆ ಹೋಗಿ ಚೋಡ ಬಜ್ಜಿ ತರ್ತೀನಿ, ಮನಿ ಕಡೆ ಕಾಳಜಿ.
ಓ. ಹೋಗ ಬಿಡಪ್ಪ, ಹೊಳಿ ಬರಾಕ ಹೋಗ್ಬೇಡ ನೀ ಈ ಕಡೆ.
ಏ ಹಂಗ ಅನ್ಬೇಡ, ಮತ್ತೆ ಹೋಗುದೇ ಇಲ್ಲ ಅವಳು, ಶರ್ಗ ಹಿಡ್ಕೊಂಡು ಅಡ್ಡಾಡು ಮಗನ.
ಹೋಗ್ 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 ಹೋಗ್.
ಹಾ, ನಿನಗ್ ತಿನ್ನಾಕ ತರ್ತೀನಿ.
ಏ ಯವ್ವ, ಕರನ ಬಜ್ಜಿ ತರಕ್ ಹೋತಲ್ಲವ ಯವ್ವ. ಹೋಲ್ ಬಿಡವ, ಇದ್ರ ಬಿಕ್ಕೊಂಡ್ ಬೀಳ್ಲಿ. ಒಟ್ಟ ನನ್ ಬಿಟ್ಟು ಅಳ್ಯಾಡಕ್ ನ್ಯಾಕಂತತಿ.
ಆ ಮಗ ಬೇರೆ ಅಂಜಿಕೆ ಹಾಕಿ ಹೋಗ್ಯಾನ, ನಾಯಿ ಚೂ ಬಿಡ್ತಾನ ಅಂತ ಹೇಳಿ. ನಾಯಿ ಮುದುಕನೂ ಇಲ್ಲ, ನಾಯಿನೂ ಇಲ್ಲ, ಹೊರಗೆ ಕೂತೈತಲ್ಲೋ ನನ್ನ ಬಂಗಾರ ಗುಜ್ಜಿ. ಹೆಂಗ ಮಾತಾಡ್ಸ್ಬೇಕಿನ ಹೋಗಿನ. ಏನ್ ಚಂದ ಐತು, ಮೋಸಂಬಿ ಮೋಸಂಬಿ ಹಣ್ಣಾಗೈತಿ ನೋಡಿ. ಇದು ರೀ.
ಯಾವ್ದ್ರಿ?
ಆ ಕಾಕಾರ ಅದಾರನ್ರಿ ಮನ್ಯಾಗ?
ಏ ಯವ್ವ, ಏನ್ ಬಂತ ನನಗ ಅಂತೀನಿ. ಆ ಹುಡುಗ ಬಂದು ಮುತ್ಯ ಅಂತನ, ಇವ್ರ ನೋಡ್ರ ಕಾಕಾರ ಅಂತನ. ಒಳ್ಳೆ ಮದ್ವೆ ಆದ್ ನೀವ ಮುದೋಡ್ಯಾನ. ಇಲ್ಲ ಯಾಕ್ರಿ?
ಏ ಏನಿಲ್ರಿ, ಅದೇ ಒಂದ್ ಸ್ವಲ್ಪ ಮಾತಾಡೋದಿತ್ರಿ, ಅವ್ರಿದ್ರ ಹಂಗ ಹೋಗ್ಬಿಡ್ತೀನ್ರಿ ನಾ ಮತ್ತ್.
ಏನ್ ಮಾತಾಡೋದಿತ್ರಿ?
ಏನಿಲ್ರಿ, ನಿಮ್ಮನ್ನ ನೋಡಿದ್ರ ನನಗ ಅಯ್ಯೋ ಅನ್ಸಾಕತ್ತೈತಿ.
ಯಾಕ್ರಿ?
ಯಾಕತ್ ಕೇಳ್ತಿರಲ್ರಿ, ಪಾಪ ನೀವು ಮಾರ್ಕೆಟ್ನ್ಯಾಗ ಬರೋದ್ ನೋಡ್ದೆ ನಾ.
ಹಾ ರೀ.
ಮುದುಕ್ ನಿಮ್ಮ ಹಿಂದ ಸೀರಿ ಸೆರಗ ಹಿಡ್ಕೊಂಡು ಬೆನ್ನ ಹತ್ತಿತ್ತು.
ಅದ ನನ್ನ ಜೀವಕ್ಕ ಜೋಡ ಐತ್ರಿ ಅದ.
ಮಂದಿ ಏನ್ ಮಾತಾಡ್ಲತ್ತಾರ್ರಿ?
ಏನಂತಾರ್ರಿ?
ಮುತ್ತೆ ಮೊಮ್ಮಗಳು ಅಂತಾರ, ಕೆಲವೊಬ್ರು ಅಪ್ಪ ಮಗಳು ಅಂತಾರ. ಏ ನಿಮ್ಮನ್ನ ನೋಡೋಣ ನನಗೆ ಯಾಕೋ ಒಂಥರ ಅನ್ಸಾಕತ್ತೈತ್ರಿ.
ಅದಕ್ ನಾ ಏನ್ ಮಾಡ್ಬೇಕ್ರಿ?
ಏನ್ ಮಾಡ್ಬೇಕಂತ ಕೇಳ್ತಿರಲ್ರಿ, ಬಂಗಾರ ಅಂತ ಬಾಳೆನೆ ಹಾಳು ಮಾಡ್ಕೊಂಡ್ ಕುಂತೀರಿ ನೀವು.
ಏನ್ ಮಾಡುದ್ರಿ, ನಾನು ಅದು ಚಿಂತ್ಯಾಗ ಅದೀನಿ. ಏನ್ ಮಾಡಕ್ಕೂ ದಾರಿಲ್ಲ, ಯಾಕಂದ್ರ ಇದೊಂದು ಬಿಗದಾರಲ್ಲ.
ನೀವು ಹ್ಞೂ ಅಂದ್ರ ದಾರಿ ಸರಳ ಐತ್ರಿ, ದಾರಿ ನಾ ಮಾಡಿ ಕೊಡ್ತೀನಿ.
ಅಂದ್ರ?
ಏನಿಲ್ರಿ, ತಾಳಿ ಅವಂದೇ ಇಲ್ರಿ, ಬಾಳೆ ನನ್ನ ಕೂಡ ಮಾಡ್ರಿ. ಹಾ, ತಪ್ಪು ತಿಳ್ಕೊಬೇಡ್ರಿ. ಅಕಸ್ಮಾತ್ ನೀವು ನನ್ನ ಕೂಡ ಬಂದ್ರ ಮಂದಿ ಮಾತಾಡೋ ರೀತಿನ ಬೇರೆ ರೀ. ಆ ಮುದೋಡ್ಯನ್ ಕೂಡ ಹೋದ್ರ ಅವ್ರು ಮಾತಾಡೋ ರೀತಿನ ಬೇರೆ. ತಪ್ಪು ತಿಳ್ಕೊಬೇಡ್ರಿ, ಹಿಂಗ್ ಮಾತಾಡ್ತೀನಿ ಅಂತ ಹೇಳಿ. ಕಂದಿಲ್ಲ ಅವಂದೇ ಇಲ್ರಿ, ಬೆಳಕು ನಂದತ್ ಹೇಳಾಕ್ ಬಂದಿನ. ನೀವು ಮನಸ್ಸು ಮಾಡಿದ್ರ ಆಕೈತ್ರಿ. ಅಕಸ್ಮಾತ್ ನೋಡ್ರಿ, ನಾವು ನೀವು ಜೋಡಿಲೆ ಹೊಂಟಿವಂದ್ರ ಸ್ವಲ್ಪ ವಿಚಾರ ಮಾಡಿ ನೋಡ್ರಿ. ಜೋಡಿಲೆ ಹೊಂಟಿವಂದ್ರ ಮಂದಿ ಏನ್ ಮಾತಾಡ್ತಾರ? ದೇವ್ರ ಏನು ಜೋಡಿ ಜೋಡ್ಸ್ಯಾನಪ್ಪ ಅಂತ ಮಾತಾಡ್ತಾರ. ಅದೇ ಅವನ್ ಕೂಡ ಹೋದೆ ಅಂದ್ರ ನೋಡ ಅಪ್ಪ ಮಕ್ಕಳು ಹೆಂಗ್ ಹೊಂಟಾರ ಕೂಡಿ ಬಾಜಾರ್ದಾಗ ಅಂತಾರ. ಏನ್ ನಿಮ್ ವಿಚಾರ, ನೀವ್ ಏನ್ ಮಾಡ್ತೀರಿ ಮಾಡ್ರಿ. ಅದೇನ್ ಹೇಳ್ಬೇಕಾಗಿತ್ತು ಹೇಳಿನಿ. ನೋಡ್ರಿ, ಹಿಂಗ್ ಮಾತಾಡಿನ ತಪ್ಪು ತಿಳ್ಕೊಳಕ್ ಹೋಗ್ಬ್ಯಾಡ್ರಿ ಮತ್. ಯಾಕಂದ್ರ ನಿಮ್ಮ ಬಾಳೆ ಹಾಳಾಗಬಾರ್ದತ್ತ ಹೇಳ್ದಾರಿ. ನಾ ಬರ್ತೀನ್ರಿ. ಕಾಕಾರ ಬಂದ್ ಬಳಕ ಈ ವಿಷಯ ಹೇಳಕ್ ಹೋಗ್ಬ್ಯಾಡ್ರಿ.
ಇವ ಹೇಳಿದ್ರಾಗು ಖರೇನ ಐತಿ. ಈ ಮುದುಕನ್ ಜೊತೆ ಎಷ್ಟ್ ಜೀವನ ಮಾಡ್ಲಿ ನಾನು? ಇವ ಬಜ್ಜಿ ತರೋದ್ರಾಗ ಎಸ್ಕೇಪ್ ಆಗ್ಬಿಟ್ರ ಆತ್.
ಮುತ್ಯ, ಮುತ್ಯ, ಓ ಮುತ್ಯ.
ಏಯ್ ಯಾವಲ್ಯಾವ? ಅಯ್ಯ ನೀ ಏನ?
ಮುತ್ಯ ಇಲ್ರಿ?
ಮುತ್ತೆ ಇಲ್ಲ.
ಎಲ್ಲಿಗೇನ್ರಿ?
ಹೊರಗ್ ಹೋಗ್ಯಾನ.
ಒಂದ್ ಬಹಳ ಮುಖ್ಯವಾದ ವಿಷಯ ಐತ್ರಿ.
ಯಾವ ವಿಷಯ ಅದ?
ಅದು ಮುತ್ಯನ್ ಮುಂದೆ ಹೇಳ್ಬೇಕ್ರಿ. ಮುತ್ಯ ಇಲ್ರಿ?
ಮುತ್ತೆ ಇಲ್ಲ, ನನ್ ಮುಂದ ಹೇಳು.
ನಿಮ್ ಮುಂದೆ ಹೇಳ್ರಿ.
ಹಾ.
ಒಬ್ಬ ಬಂದಿದ್ನನ್ರಿ ಇಲ್ಲಿ ಒಬ್ಬ?
ಹಾ, ಬಂದಿದ್ದ.
ಯಾರ್ರಿ? ಹೆಂಗಿದ್ದನ್ರಿ ಅವ?
ಹಾ, ಬಂದಿದ್ರಲ್ಲ ಆ ಟಗರ್ ತಲೆ ಅಮ್ಮ ಗುಂಗುರ್ ಕೂದ್ಲದಾವು ಬಂದಿದ್ನಲ್ಲ.
ಬಂದಿದ್ನಾರಿ?
ಹಾ.
ಸುದ್ದ ಎತ್ಕೋನು ನಾನು ಹುಡ್ಕೊಂಡ್ ಹೋಗ್ಬೇಕಂತ ಮಾಡಿದ್ದೆ, ಬಂದ್ ಪಾಯ ಹಾಕಿ ಸ್ಕೆಚ್ ಮಾಡಿಟ್ಟೆ ಹೋಗ್ಯಾನವ. ಆಯ್ತ್ ಆಯ್ತಲ್ರಿ, ನಾ ಬರ್ತೀನಿ.
ಏ ಅಲ್ಲ, ಅವ ಎಲ್ಲಿರ್ತಾನ?
ಅವ ಇಲ್ಲೇ ಇರ್ತಾನ್ರಿ.
ನಾನೊಂಚೂರು ಒಯ್ದ ಅವನ ಹತ್ರ ಬಿಡಲ್ಲ, ಮಾತಾಡೋದೈತ ಒಂಚೂರ.
ಅದು ಕೆಲ್ಸನು ನಾನ ಮಾಡ್ಬೇಕಾರಿ? ಏನ್ ಮೋಸ ಮಾಡಿದ್ವಿ ಓ ಟಗರ್ತಿಲ್ಲ ಅವನ. ನಡ್ರಿ ನಡ್ರಿ ಹ್ಞೂ ಮತ್ತೇನು.
ಚಿನ್ನು ಚಿನ್ನು ಬಾ, ಬಜಿ ಚೋಡ ತಂದಿನಿ, ಕರ್ದಂಟು ತಂದಿನಿ ಬಾ. ಸೌಂಡ ಇಲ್ಲಲ್ಲ ಇಕ್ಕಿದು, ಅದಲ್ಲ ಇಲ್ಲ ಮನ್ಯಾಗ. ಹಾ, ಎಲ್ಲಿ ಅಲ್ಲಿಕ್ಕಿ? ಅಯ್ಯೋ ಅವನ 5 ನಿಮಿಷ ಬಿಡುವಂಗಿಲ್ಲ ಇಕ್ಕಿನ್ನ. ಎಲ್ಲಾರು ವಾದ್ಲಪ್ಪ. ಚಿನ್ನು ಚಿನ್ನು, ಅಯ್ಯಯ್ಯೋ ಹುಡುಕ್ಯಾಡ್ಬೇಕು, ಎಲ್ಲಿ ವಾದ್ಲ? ಅಯ್ಯಯ್ಯೋ ಎಲ್ಲಿ ಕಾಣವಲ್ದದು. ಹೋಯ್ತು ನಾನು ಬಂಗಾರ ಗಿಣಿ ಹೋಯ್ತು. ಯಪ್ಪೋ ಎಂತ ಚಂದ ಅವನು ಸೆರಗ್ ಹಿಡ್ಕೊಂಡು ಬೆನ್ನ ಹತ್ತಿದ್ಯಾ. ಯಾ ನನ್ನ ಮಗ ತಗೊಂಡು ಆದ್ನೋ ಏನೋ ಏನ ಅನ್ರಿ. ಮುದುಕರು ಮದುವೆ ಆಗಬಾರ್ದ್ರಿ. ಕಂದಿಲು ನಮ್ಮದು ಬೆಳಕು ಅವ್ರದ್ದಾಗತ್ತೆ. ಅಯ್ಯೋ ನನ್ನ ಕಂದಿಲವೇ, ನನ್ನ ಮನೆಗೆ ಬೆಳಕು ಕೊಡ್ಲಾರ್ದನ ವಾದಲ್ಲಿ. ಚಿನ್ನು ಚಿನ್ನು, ನಿನ್ನ ಸಲುವಾಗಿ ನಾ ಎಷ್ಟು ಕಷ್ಟಪಟ್ಟು ಏನೇನೋ ಏನೇನೋ ತಂದಿದ್ದೆ, ತಿನ್ಲಾರ್ದ ವಾದಲ್ಲಿ ನಾನು ಚಿನ್ನು. ನಾ ಸುಖ ಪಡ್ಬೇಕಂತೇಳಿ ಎಂತ ಚಂದ ನಿನ್ನ ಇಟ್ಕೊಂಡಿದ್ದೆ, ಸೆರಗು ಇಟ್ಕೊಂಡು ಅಡ್ಡಾಡ್ತಿದ್ಯ. ಇನ್ಯಾರ್ದು ಯಾವ್ದು ಏನ್ ಹಿಡ್ಕೊಳ್ಳಿ ನಾನು ಚಿನ್ನು. ಒಬ್ಬವನ ಕೆಡುವಂಗ ಮಾಡಿ ವಾದೆ. ಏ ಯವ್ವ, ಆ ದೇವನಂತ ಗಾದಿ ನನಗ್ ಉಳ್ಳಂಗಿಲ್ಲ. ನೀನ ಉಳಿಸಿ ಉಳಿಸಿ ನಾನು ಮಲಗಿಸ್ತಿದ್ದಿ. ಇನ್ನು ನಾ ಗಾದಿ ಉಳಿಸಿ ಯಾರು ಮಲಗಿಸೋರು? ಏ ಯಪ್ಪ, ನನ್ನ ಮನಿತನನೇ ಸತ್ಯಾನಾಶ ಆಗಿ ಹೋಯ್ತು. ಏ ಯವ್ವ, ನೀರಾಗ ಹುಣ್ಚೆ ಹಣ್ಣು ತೊಳ್ದಂಗ ಆತ್ರು ನನ್ನ ಹಣೆ ಬರ.
ಯಾಕ್ರಿ ಕಾಕ ಅಳಾಕತ್ತೀರಲ್ಲ?
ಎಲ್ಲ ನಾನ್ ಚಿನ್ನು ಬಾ. ನಿಮ್ಮ ಅಕ್ಕ.
ಹಾ ಕಾಕ.
ನಿಮ್ಮ ಅಕ್ಕ
ಸಾತ್ರ ಆ ಕಾಕ.
ಬಾ, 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 ಬಾ. ಏ ನಿಮ್ಮವನ ಅಕ್ಕಿ ಯಾಕೆ ಸಾಯ್ತಾಳೆ? ನನ್ನ ಸಾಯಿ ಹೊಡೆದು ಹೋಗ್ಯಾಳೆ. ಯಾವನ ತಗೊಂಡು ಹೋಗ್ಯಾನ?
ಎಲ್ಲಿ ಹೋಗ್ಯಾಳ ಕಾಕ?
ಅಕ್ಕಿ ಹೋಗಿದ್ದು ಗೊತ್ತಾಗಿದ್ರೆ ನಾ ಯಾಕೆ ಕಳ್ಕೊಂತ ಕುಂದಿರ್ತಿದ್ದೆ? ಹೋಯ್ತಲಿ, ನನ್ನ ಜೀವನಾನೇ ಬಾದಾಗಿ ಹೋಯ್ತು.
ಕಾಕ ಸಮಾಧಾನ ಮಾಡ್ಕೋ, ಬಸ್ ಸ್ಟ್ಯಾಂಡ್ ಹೋಗೋಣ ಬಾ, ಹುಡ್ಕ್ಯಾಡೋನು.
ಯಾವ ಬಸ್ ಸ್ಟ್ಯಾಂಡ್ ಕುಡ್ಕ್ಯಾಡ್ತಿಲ್ಲ ಆಕಿ? ಬಸ್ ಸ್ಟ್ಯಾಂಡ್ ಹೋಗಾಕೆ ಅಲ್ಲ ಆಕಿ. ಆಕಿ ಜಾಗನ ಬ್ಯಾರೆ ಅದಾವ.
ನಡಿ, ಆ ಜಾಗಕ್ಕರ ಹೋಗೋಣ ನಡಿ. ಹೌದು, ಆ ಗಿಡ್ಡ ಸಂಗ್ಯಾ ಅದನಲ್ ಕಾಕ, ಅವ ನಿನ್ ಹೆಂಡತಿನ ಕರ್ಕೊಂಡು ಹೊಂಟಿದ್ದ ಕಡೆ.
ಹೌದಾ?
ಮತ್ ನಿಮ್ ಕಡೆ ಬರಾಕ್ತಾರಂತೇಳಿ ನಾ ಸುಮ್ ಬಂದ್ಬಿಟ್ಟೆ ಈ ಕಡೆ.
ಕರೆವೇನ್ಲಿ?
ಹೌದು ಕಾಕ.
ನಡಿಲೆ.
ನಡಿ ನಡಿ ಕಾಕ.
ಎಲ್ಲದಳ ಹುಡುಕ್ಯಾಡೋ ನಡಿ.
ನಡಿ ನಡಿ ಕಾಕ.
ಬಾರೋಪ್ಪ. ಹಾ ಹಾ.